ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ದಿ ಟೌನ್ ಕೋಆಪರೇಟಿವ್ ಉಪಾಧ್ಯಕ್ಷರಾದ ಶ್ರೀ ಬಿ ನಾಗರಾಜ್ ಅವರಿಗೆ 50ನೇ ವರ್ಷದ ಜನ್ಮದಿನದ ಶುಭಾಶಯವನ್ನ ಸಂಭ್ರಮದಿಂದ ಪಟಾಕಿಯನ್ನ ಸಿಡಿಸಿ, ಶಾಲು, ಪೇಟ, ಗುಲಾಬಿ ಹೂವಿನ ಹಾರವನ್ನು ಹಾಕಿ, ಕೇಕ್ ಕಟ್ ಮಾಡಿ ತಿನ್ನಿಸುವ ಮುಖಾಂತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ ಅಭಿಮಾನಿಗಳು. ನಗರದ 8ನೇ ವಾರ್ಡಿನ ಟೌನ್ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ನಗರಸಭಾ ಸದಸ್ಯರಾದ ಕೃಷ್ಣಪ್ಪನವರು ಮತ್ತು ಮುಖಂಡರಾದ ಪಾರ್ವತಿ ಚಂದ್ರಶೇಖರ್ ಅವರು ನೇತೃತ್ವದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕುರುಬರುಪೇಟೆಯ ಮುಖಂಡರಾದ ಎನ್ ಬೀರೇಶ್, ಕುಮಾರ್ ಕರಗಪ್ಪ, ಜಯರಾಮ್, ಕುಮಾರ್ ಸಿಂಗ್, ವಿಜಿ, ಚಂದ್ರು ಎನ್, ಚಿಕ್ಕ, ನಾಗೇಶ್, ಗೋಪಾಲ್, ಲೋಕೇಶ್, ಮಂಜುನಾಥ್, ರವಿಕುಮಾರ್ ಹಾಗೂ ಕುರುಬರಪೇಟೆಯ ಮುಖಂಡರು, ಟೌನ್ ಬ್ಯಾಂಕ್ ಉಪಾಧ್ಯಕ್ಷರಾದ ಬಿ ನಾಗರಾಜ್ ರವರ ಅಭಿಮಾನಿಗಳು ಈ ಹುಟ್ಟುಹಬ್ಬದ ಶುಭಾಶಯದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಕುರುಬರುಪೇಟೆಯ ಮುಖಂಡರು ಉಪಸ್ಥಿತಿಯಲ್ಲಿದ್ದರು.
ಬ್ಯಾಂಕಿನ ಉಪಾಧ್ಯಕ್ಷರಾದ ಬಿ ನಾಗರಾಜ್ ಅವರಿಗೆ 50ನೇ ವರ್ಷದ ಹುಟ್ಟಿದಹಬ್ಬದ ಶುಭಾಶಯಗಳು. ವಾರ್ಡಿನ ಎಲ್ಲ ನಮ್ಮ ಓಟ್ದಾರರು ಇರ್ಬೋದು, ನಮ್ಮ ಲೀಡರ್ಗಳೆಲ್ಲ ಸಮೇತ ನಾವು ಹುಟ್ಟಿದಹಬ್ಬ ಮಾಡ್ತಾ ಇದೀರಿ. ಹುಟ್ಟಿದಹಬ್ಬದ 50 ವರ್ಷದ ಶುಭಾಶಯಗಳು.
ಇವತ್ತು ಬ್ಯಾಂಕಿನ ಉಪಾಧ್ಯಕ್ಷರಾದ ಬಿ ನಾಗರಾಜ್ ಅವರಿಗೆ ಜನ್ಮದಿನ, 50ನೇ ವರ್ಷ ಜನ್ಮದಿನ. ಇದರಿಂದ ನಮ್ಮ ವಾರ್ಡ್ 8ನ ನಮ್ಮ ಸಹಪಾಠಿಗಳಾದ ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ಸ್ನೇಹಿತರುಗಳು, ನಮ್ಮ ಪೇಟೆ ಕೌನ್ಸಿಲರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸ್ನೇಹಿತ ಎಲ್ಲ ಕುಲ ಬಾಂಧವರೆಲ್ಲ ಸೇರಿ ಇವತ್ತು ನಮ್ಮ ನಾಗರಾಜ್ ಅವರನ್ನು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಪಾಪ ಅವರು ಯಾವತ್ತೂ ಅಷ್ಟೇ, ಯಾರೇ ಬೇರೆ ಯಾರೇ ಹುಟ್ಟುಹಬ್ಬ ಆದ್ರೆ ಮೊದಲು ಅವರು ಮುಂದೆ ಇರ್ತಾರೆ. ಯಾವುದೇ ಕಾರಣ ಫಸ್ಟ್ ಯಾರೇ ಆಗಲಿ, ಬಡವ ಬಗ್ಗೆ ಏನೇ ನೋಡಲಿ, ದಾನ ಧರ್ಮ ಎಲ್ಲದರಲ್ಲೂ ಸಹಪಾಠಿಯಾಗಿ ಏನೇ ಆಗಲಿ ಒಂದು ಕಾರ್ಯಕ್ರಮಕ್ಕೆ ಫಸ್ಟ್ ಮುಂದೆ ಇದ್ದು ಯಾರೇ ಆಗಲಿ ಹೋಗಿ ನಮ್ಮ ಎಲ್ಲರನ್ನೂ ಒಗ್ಗಟ್ಟಿಸ್ಕೊಂಡು ಅವರು ಹುಟ್ಟುಹಬ್ಬ ಆಚರಿಸ್ಕೊಂಬರ್ತಾರೆ. ಅದಕ್ಕೆ ನಾವು ಅಭಿಮಾನಿಗಳಾಗಿ ಅವ್ರ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀರಿ ಈಗ. ಧನ್ಯವಾದಗಳು.
ಹೊಸಕೋಟೆ ಟೌನಿನ ಕುರುಬರಪೇಟೆಯಲ್ಲಿ ಬಿ ನಾಗರಾಜಣ್ಣನವರು ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಇಂದು ಅವರ ಹುಟ್ಟುಹಬ್ಬವನ್ನು ಪೇಟೆಯ ಸಹಪಾಠಿಗಳು, ಸಹೋದ್ಯೋಗಿಗಳು, ಸ್ನೇಹಿತರು ಎಲ್ಲರೂ ತುಂಬು ಕುಟುಂಬದಿಂದ ಆಚರಣೆ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ನಮ್ಮ ಸಹಪಾಠಿಯಾದಂಥ ಶ್ರೀ ಬಿ ನಾಗರಾಜ್ರವರ 50ನೇ ವರ್ಷದ ಜನ್ಮದಿನೋತ್ಸವವನ್ನು ಇದೇ ನಮ್ಮ 8ನೇ ವಾರ್ಡಿನ ನಮ್ಮ ಪೇಟೆಯ ಕೌನ್ಸಿಲರ್ ಆದಂಥ ಪಿ ಕೃಷ್ಣಪ್ಪನವರು ಮತ್ತು ಯುವ ಮುಖಂಡರಾದಂಥ ಎಂ ಶಂಕರ್ ಅವರು ಅವರ ನೇತೃತ್ವದಲ್ಲಿ ನಮ್ಮ ಪೇಟೆಯ ಎಲ್ಲ ಯುವಕರು ಎಲ್ಲರೂ ಸಹ ಸೇರಿ ನಮ್ಮ ಬಿ ನಾಗರಾಜ್ರವರ 50ನೇ ವರ್ಷದ ಜನ್ಮದಿನೋತ್ಸವವನ್ನು ಅದ್ದೂರಿ ಆಚರಣೆಯಾಗಿ ನಾವು ಆಚರಿಸುತ್ತಿದ್ದೇವೆ. ಹಾಗೂ ನಮ್ಮ MTB ನಾಗರಾಜಣ್ಣನವರು ಅವರ ಆಶೀರ್ವಾದ ಇವರ ಮೇಲೆ ಯಾವಾಗೂ ಇರಲಿ ಎಂದು ಆಶಿಸುತ್ತೇವೆ. ಅವರ ನಾಗರಾಜಣ್ಣನವರ ಫೋನ್ ಮುಖಾಂತರ ನಮಗೆ ತಿಳಿಯುತ್ತಾರೆ. ಬಿ ನಾಗರಾಜ್ರವರಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಅವರ 50ನೇ ವರ್ಷದ ವಾರ್ಷಿಕೋತ್ಸವ, ಅವರ ಜನ್ಮದಿನೋತ್ಸವವನ್ನು ಹೇಳುವ ಮುಖಾಂತರ ನಾವು ಅವರಿಗೆ ಶುಭವನ್ನು ಕೋರುತ್ತೇವೆ.
ಹೊಸಕೋಟೆ the town cooperative ಬ್ಯಾಂಕಿನ ಉಪಾಧ್ಯಕ್ಷರಾದ ಶ್ರೀ ಬಿ ನಾಗರಾಜ್ ರವರಿಗೆ 50ನೇ ಜನ್ಮದಿನದ ಶುಭಾಶಯಗಳನ್ನು ಕೋರಿದ ಹೊಸಕೋಟೆ ನಗರಸಭಾ ಸದಸ್ಯರಾದ ಶೋಭಾ ಶಿವಾನಂದ್ ರವರು ಹೂಗುಚ್ಛವನ್ನು ನೀಡಿ ಕೇಕನ್ನು ತಿನ್ನಿಸುವ ಮುಖಾಂತರ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಹೊಸಕೋಟೆ ನಗರದ ಕುರುಬರುಪೇಟೆ ಅಶ್ವತ್ಥಕಟ್ಟೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು.